ಹಾಯ್, ಹಲೋ, ಗುಡ್ ಮಾರ್ನಿಂಗ್, ಶುಭೋದಯ. ಇವತ್ತಿನ ನುಡಿಮುತ್ತು ಏನಪ್ಪ ಅಂತ ಅಂದರೆ, ಪಾಪದ ತಂದೆ ಯಾರು? ಎಂತಹ ವಿಚಿತ್ರ ಪ್ರಶ್ನೆ ಅಲ್ಲ? ಹೌದು, ಒಬ್ಬ ಕಾಶಿಯಿಂದ ವಿದ್ಯಾಭ್ಯಾಸವನ್ನು ಮುಗಿಸಿ ಬರ್ತಾನೆ. ಬಂದು ತನ್ನ ಸ್ವಂತ ಊರಿಗೆ ಬಂದು ತನ್ನ ತಂದೆಯ ಕಾಲಿಗೆ ನಮಸ್ಕರಿಸಿ, ನನಗೆ ಪಂಡಿತರೆಲ್ಲ ನನಗೆ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ, ನಾನು ಎಲ್ಲ ವಿದ್ಯೆಗಳನ್ನು ಕಲಿತು ಬಂದಿದ್ದೀನಿ ಅಂತ ಹೇಳ್ತಾನೆ. ಆಗ ಅವ್ರ ತಂದೆ ಹೇಳ್ತಾರೆ, ಹೌದಾ, ನೀನೆಲ್ಲ ವಿದ್ಯೆಯನ್ನು ಕಲ್ತಿದ್ಯಾ, ಹಾಗಿದ್ರೆ ನನ್ನದೊಂದು ಪುಟ್ಟ ಪ್ರಶ್ನೆ ಇದೆ ಅಂತ ಹೇಳ್ತಾರೆ. ಓ, ನೀವೇನು ಪ್ರಶ್ನೆ ಕೇಳಿದ್ರೂ ನಾನು ಉತ್ತರ ಕೊಡ್ತೀನಿ ಅಂತ ಹೇಳಿದ ಮಗನಿಗೆ ತಂದೆ ಕೇಳೋ ಪ್ರಶ್ನೆ, ಪಾಪದ ತಂದೆ ಯಾರು ಅಂತ. ಅವನಿಗೆ ಆಶ್ಚರ್ಯ ಆಗತ್ತೆ, ಪಾಪಕ್ಕೂ ತಂದೆ ಇರ್ತಾರ ಅಂದಾಗ, ಹೌದು ಅಂದಾಗ, ನನಗೆ ಯಾವ ಗುರುಗಳು ಯಾವ ಪಂಡಿತರು ಸಹ ಈ ಥರ ಪ್ರಶ್ನೆಯನ್ನು ಕೇಳೇ ಇಲ್ಲ, ಯಾರೂ ಉತ್ತರವನ್ನು ಕೊಟ್ಟೇ ಇಲ್ಲ ಅಂತ ಹೇಳ್ತಾನೆ. ಆಗ ನೀನು ಮನೆಯ ಒಳಗಡೆ ಪ್ರವೇಶ ಮಾಡಬೇಡ, ಹೋಗಿ ಇದರ ಉತ್ತರವನ್ನು ಕಂಡು ಹಿಡಿದು ನಂತರ ಊರಿಗೆ ಬಾ ಅಂತ ತಂದೆ ಕಳಿಸ್ಬಿಡ್ತಾರೆ. ಅವನು ಬೇಸರದಿಂದ ಊರೂರು ಅಲಿತಾ ಹೋಗ್ತಾನೆ. ಪಾಪದ ತಂದೆ ಯಾರು, ಯಾರನ್ನು ಕೇಳಿದ್ರೆ ಉತ್ತರ ಸಿಕ್ಕತ್ತೆ, ಯಾರನ್ನ ಉತ್ತರ ಕೇಳಿದ್ರೆ ಸಿಕ್ಕತ್ತೆ ಅಂತ ಹಾಗೆ ಯೋಚನೆ ಮಾಡ್ತಾ ಹೋಗಬೇಕಾದ್ರೆ ಒಂದು ರಾಜ್ಯವನ್ನು ತಲುಪ್ತಾನೆ. ಆ ರಾಜ್ಯದಲ್ಲಿ ವೇಶ್ಯೆಯ ಮನೆ ಇರುತ್ತೆ. ಆ ವೇಶ್ಯೆಯ ಮನೆಗೆ ಹೋಗ್ಬಿಡ್ತಾನೆ. ನಂತರ ಗೊತ್ತಾಗುತ್ತೆ ಆಕೆ ವೇಶ್ಯೆ ಅಂತ. ತಕ್ಷಣ ಅವನಿಗೆ ಭಯ ಆಗಿಬಿಡತ್ತೆ. ಅಯ್ಯೋ, ನಾನು ಎಂಥ ಮನೆಗೆ ಬಂದೆ, ನಾನು ಇಷ್ಟು ದೊಡ್ಡ ವಿದ್ವಾಂಸನಾಗಿ ನಾನು ಓದನ್ನ ಮುಗಿಸಿ ನಾನು ವೇಶ್ಯೆಯ ಮನೆಗೆ ಬಂದ್ಬಿಟ್ನಲ್ಲ ಅಂತ ಅಂದು, ಇಲ್ಲ ಇಲ್ಲಿ ಸ್ವಲ್ಪ ದಿನ ಇದ್ದರೆ ಬಹುಶಃ ನನಗೆ ಉತ್ತರ ಸಿಕ್ಕಬಹುದು ಅಂತ ಅವನು ಒಂದೆರಡು ದಿನಗಳ ಕಾಲ ಇರ್ತಾನೆ. ಆಗ ವೇಶ್ಯೆ ನೀರು ಕೊಡೋಕ್ಕೆ ಹೋದರೂ ಸಹ ಮೊದಲನೇ ದಿನ ನೀರನ್ನು ಸಹ ಆತ ಸೇವಿಸೋದಿಲ್ಲ. ಇಲ್ಲ, ನಾನು ನಿಮ್ಮಂತಹವರ ಮನೆಯಲ್ಲಿ ನೀರನ್ನು ಸಹ ಸೇವನೆ ಮಾಡಬಾರ್ದು ಅಂತ ಹೇಳಿ 2 ದಿನಗಳ ಕಾಲ ಇರ್ತಾನೆ. ಇದ್ದರೂ ಸಹ ಅವನಿಗೆ ಉತ್ತರ ಸಿಕ್ಕೋದೇ ಇಲ್ಲ. ಸರಿ, ನನಗೆ ಉತ್ತರ ಸಿಕ್ಕಲಿಲ್ಲ, ನಾನು ಹೊರಡ್ತೀನಿ ಅಂತ ಅಲ್ಲಿಂದ ಹೊರಡೋದಕ್ಕೆ ಶುರು ಮಾಡ್ತಾನೆ. ಆಗ ವೇಶ್ಯೆ ಹೇಳ್ತಾಳೆ, ನಿಮ್ಮಂತಹವರು ನಮ್ಮಂತಹವರ ಮನೆಗೆ ಬರೋದೇ ನಮ್ಮ ಪುಣ್ಯ ಅಂತ ಅನಿಸುತ್ತೆ, ಹಾಗಾಗಿ ನೀವು ಬಂದಿದ್ದೀರಾ, ದಯವಿಟ್ಟು ನಿಮ್ಮ ಆತಿಥ್ಯಕ್ಕೆ ನನಗೊಂದು ಅವಕಾಶ ಮಾಡಿಕೊಡಿ, ಹಾಗೆಯೇ ನಾನು ನಿಮಗೆ ದಕ್ಷಿಣೆಯನ್ನು ಸಹ ಕೊಡ್ತೀನಿ ಅಂತ ಹೇಳ್ತಾಳೆ. ಆಗ ಸರಿ ಅಂತ ಹೇಳಿ ಆತ ಉಳ್ಕೊಳ್ತಾನೆ. ಭೂರಿ ಭೋಜನವನ್ನು ತಂದು ಆ ಬಾಲಕನ ಮುಂದೆ ಇಟ್ಟು ದಕ್ಷಿಣೆಯನ್ನು ಸಹ ಇಡ್ತಾಳೆ. ಇಟ್ಟು ನೀವೇನಾದರೂ ನನ್ನ ಕೈಲಿ ಊಟ ಮಾಡಿಸ್ಕೊಂಡ್ರೆ ಇನ್ನೂ ಅತಿ ಹೆಚ್ಚು ಸುವರ್ಣ ದಾನವನ್ನು ಕೊಡ್ತೀನಿ ಅಂತ ಆಕೆ ಹೇಳಿದ ತಕ್ಷಣ ಆತನಿಗೆ ಅರಿವಿಲ್ಲದೆ ಬಾಯಿಯನ್ನು ತೆಗೆದು ಆಕೆಯ ಕೈಲಿ ಊಟವನ್ನು ಮಾಡಿಸ್ಕೊಳ್ತಾಳೆ. ಆಗ ಆ ವೇಶ್ಯೆ ಹೇಳ್ತಾಳೆ, ನಿಮ್ಮ ತಂದೆ ಕೇಳಿದ ಪ್ರಶ್ನೆ ಸೂಕ್ತವಾಗಿದೆ, ಯಾಕೆ ಅಂದರೆ ಪಾಪದ ತಂದೆ ಲೋಭ ಅಂತ ಹೇಳ್ತಾಳೆ. ಇವನಿಗೆ ಆಶ್ಚರ್ಯ ಆಗ್ಬಿಡುತ್ತೆ, ಅಲ್ಲ ಈಕೆ ಒಬ್ಬಳು ವೇಶ್ಯೆ ಇಷ್ಟು ದೊಡ್ಡ ಪ್ರಶ್ನೆಗೆ ಹೇಗೆ ಉತ್ತರವನ್ನು ಕೊಟ್ಲು ಅಂದಾಗ, ನೀ ಹೇಗೆ ಹೇಳ್ತೀಯಾ ಇದನ್ನು, ನನಗೆ ವಿವರವಾಗಿ ಹೇಳು ಅಂದಾಗ, ನೋಡಿ ನೀವು ಮೊದಲ ದಿನ ಬಂದಾಗ ನಮ್ಮ ಮನೇಲಿ ನೀರೂ ಸಹ ಕುಡಿತಿರ್ಲಿಲ್ಲ, ಆದರೆ ನಾನು ದಕ್ಷಿಣೆಯನ್ನು ಕೊಡ್ತೀನಿ ಅಂದ ತಕ್ಷಣ ನೀವು ನಮ್ಮ ಮನೇಲಿ ಊಟ ಮಾಡೋದಕ್ಕೆ ಒಪ್ಕೊಂಡ್ರಿ. ಅಷ್ಟೇ ಅಲ್ಲ, ಇನ್ನು ಅತಿ ಹೆಚ್ಚು ದಕ್ಷಿಣೆಯನ್ನು ಕೊಡ್ತೀನಿ ಅಂದ ತಕ್ಷಣ ನನ್ನ ಕೈಯಲ್ಲೇ ಊಟ ಮಾಡಿಸ್ಕೊಂಡ್ರಿ. ಹಾಗಾಗಿ ಪ್ರತಿಯೊಂದು ಪಾಪದ ಹಿಂದೆ ಒಂದಲ್ಲ ಒಂದು ಲೋಭ ಇರುತ್ತೆ, ಅಂದರೆ ಆಸೆ ಇರುತ್ತೆ ಅಂತ. ಆಸೆ ಅನ್ನೋದಕ್ಕಿಂತ ದುರಾಸೆ ಅಂತ ಹೇಳಬಹುದು. ಈ ರೀತಿಯಾದಂತಹ ದುರಾಸೆಗಳೇ ನಮ್ಮ ಪಾಪಕ್ಕೆ ಕಾರಣ ಆಗತ್ತೆ. ಇದನ್ನೇ ಕೃಷ್ಣ ಭಗವದ್ಗೀತೆಯಲ್ಲಿ ಹೇಳ್ತಾ ಹೋಗ್ತಾನೆ, ಆಸೆಗಳೇ ಇಲ್ಲದ ಹಾಗೆ ನಿಷ್ಕಾಮವಾಗಿ ನಾವು ಭಗವಂತನನ್ನು ಆರಾಧನೆ ಮಾಡಬೇಕು. ಆದರೆ ಒಂದು ಆಸೆ ಇರಬೇಕು, ಅದೇನಪ್ಪ ಅಂದರೆ ಭಗವಂತ ನೀನೇ ಬೇಕು ಅನ್ನೋದು. ಯೋಚನೆ ಮಾಡಿ. Thank you.